ಬಸವನಾಡಿನ ಸಂಪ್ರದಾಯದಂತೆ ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಒಂದು ಆಳವಾದ ಚರ್ಚೆಯಲ್ಲಿ 12ನೇ ಶತಮಾನದ ಮಹಾನ್ ಚಿಂತಕ, ಸಮಾಜ ಸುಧಾರಕ ಬಸವಣ್ಣನವರ ಒಂದು ತುಂಬಾ ಶಕ್ತಿಯುತವಾದ ವಚನವನ್ನು ನಾವು ನೋಡಲಿದ್ದೇವೆ. ನಮ್ಮ ಈ ವಿಶ್ಲೇಷಣೆಗೆ ಮುಖ್ಯ ಆಧಾರ ಅಹಂಕಾರ, ಸತ್ಯ ಮತ್ತು ಬಸವಣ್ಣನವರ ವಚನ ದರ್ಶನ ಅನ್ನೋ ಒಂದು ಲೇಖನ. ನಮ್ಮ ಉದ್ದೇಶ ಈ ವಚನದ ಆಳಕ್ಕೆ ಇಳಿದು ಅದು ಇವತ್ತಿಗೂ ಹೇಗೆ ಪ್ರಸ್ತುತ, ಅದು ಹೇಳೋ ಸತ್ಯ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ನೋಡಿ, ಈ ವಚನ ಏನೋ ಹಳೆ ಕಾಲದ ಮಾತು ಅಷ್ಟೇ ಅಲ್ಲ. ನಿಜ ಹೇಳ್ಬೇಕಂದ್ರ ಇವತ್ತಿನ ನಮ್ಮ ಬದುಕಿಗೆನೆ ಕನ್ನಡಿ ಹಿಡಿದಂತಿದೆ. ಅಹಂಕಾರ ಇರ್ಬೋದು, ಸತ್ಯದ ಹುಡುಕಾಟ ಇರ್ಬೋದು, ಆಮೇಲೆ ಸದ್ಗುಣಗಳ ಪ್ರಾಮುಖ್ಯತೆ, ಭೌತಿಕ ವಸ್ತುಗಳ ಮೇಲಿನ ನಮ್ಮ ವ್ಯಾಮೋಹ, ಹೀಗೆ ಎಲ್ಲದರ ಬಗ್ಗೆನೂ ಬಸವಣ್ಣನವರ ಚಿಂತನೆಗಳು ಎಷ್ಟು ಪ್ರಸ್ತುತ ಅಂತ ನೋಡೋಣ. ಈ ವಚನದ ವಿಶ್ಲೇಷಣೆ ಪೂರ್ತಿಯಾಗಿ ಅರ್ಥ ಆಗ್ಬೇಕಾದ್ರೆ ದಯವಿಟ್ಟು ನಡುವೆ ಎಲ್ಲೂ ನಿಲ್ಲಿಸದೆ, ಅಂದ್ರೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ ಅಂತ ಒಂದು ಸಣ್ಣ ವಿನಂತಿ. ಸರಿ, ಹಾಗಾದ್ರೆ ಮೊದಲು ಆ ವಚನವನ್ನ ಪೂರ್ತಿಯಾಗೊಮ್ಮೆ ಕೇಳೋಣ. ಆನೆಯನೇರಿಕೊಂಡು ಹೋದಿರೇ ನೀವು, ಕುದುರೆಯನೇರಿಕೊಂಡು ಹೋದಿರೇ ನೀವು, ಕುಂಕುಮ ಕಸ್ತೂರಿಯ ಹೂಸಿಕೊಂಡು ಹೋದಿರೆ ಅಣ್ಣ, ಸತ್ಯದ ನಿರವ ನರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವರ ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಸರಿ, ಈ ವಚನದ ಒಂದೊಂದೇ ಪದರಗಳನ್ನ ಬಿಡಿಸ್ತಾ ಹೋಗೋಣ. ಮೊದಲಿಗೆ ಬರೋದು ಆನೆ, ಕುದುರೆ, ಕುಂಕುಮ, ಕಸ್ತೂರಿ. ಇವೆಲ್ಲ ಬರೀ ವಸ್ತುಗನ ಅಥವಾ ಬಸವಣ್ಣನವರು ಇಲ್ಲಿ ಬೇರೆ ಏನನ್ನೋ ಸೂಚಿಸ್ತಾ ಇದ್ದಾರಾ? ಅಂದ್ರೆ ಇದೊಂದು ಬರೀ ಹೊರಗಿನ ಆಡಂಬರದ ಚಿತ್ರಣ ಅಷ್ಟೇನಾ?
ಖಂಡಿತ ಇಲ್ಲ. ಅದು ಕೇವಲ ವಸ್ತುಗಳ ಪಟ್ಟಿ ಅಂತ ಅನ್ಕೋಬಾರ್ದು. ಇವು ಆ ಕಾಲಘಟ್ಟದಲ್ಲಿ ತುಂಬಾ ಶಕ್ತಿಯುತವಾದ ಸಂಕೇತಗಳು. ಈಗ ನೋಡಿ, ಆನೆ ಅಂದ್ರೆ ಬರೀ ಒಂದು ಪ್ರಾಣಿ, ವಾಹನ ಅಲ್ಲ. ಅದು ರಾಜಸತ್ತೆಯ, ದಂಡನಾಯಕತ್ವದ, ಆಮೇಲೆ ಸಮಾಜದಲ್ಲಿನ ಒಂದು ದೊಡ್ಡ ಸ್ಥಾನಮಾನದ, ಅಧಿಕಾರದ ಪ್ರತೀಕವಾಗಿತ್ತು. ಹಾಗೇ ಕುದುರೆ. ಕುದುರೆ ಅಂದ್ರೆ ವೇಗ, ಯುದ್ಧದಲ್ಲಿ ಗೆಲುವು, ಸಾಮ್ರಾಜ್ಯ ವಿಸ್ತರಣೆ ಇವುಗಳ ಸಂಕೇತ. ಅಂದ್ರೆ ಲೌಕಿಕ ಯಶಸ್ಸಿಗಾಗಿ ಮನುಷ್ಯ ಓಡ್ತಾನಲ್ಲ, ಆ ವೇಗದ, ಕೆಲವೊಮ್ಮೆ ಒಂದ್ ರೀತಿ ಗುರಿಯಿಲ್ಲದ ಓಟವನ್ನ ಇದು ಸೂಚಿಸುತ್ತೆ. ಇನ್ನು ಕುಂಕುಮ, ಕಸ್ತೂರಿ ಈ ಥರದ ಸುಗಂಧ ದ್ರವ್ಯಗಳು ಅವು ಬರೀ ಪರ್ಸನಲ್ ಆಗಿ ಚೆನ್ನಾಗ್ ಕಾಣ್ಲಿಕ್ಕೆ ಮಾತ್ರ ಅಲ್ಲ, ಅವು ಐಷಾರಾಮಿ ಜೀವನ, ಇಂದ್ರಿಯ ಸುಖ, ಆಮೇಲೆ ಈ ಬಾಹ್ಯ ಅಲಂಕಾರಕ್ಕೆ ತೋರಿಗೆಗೆ ಕೊಡುವ ಅತಿಯಾದ ಪ್ರಾಮುಖ್ಯತೆಯನ್ನ ತೋರಿಸ್ತವೆ.
ಓ ಹೌದು ಹೌದು. ಅಂದ್ರೆ ಬಸವಣ್ಣನವರು ಅಧಿಕಾರ ಆನೆ, ಯಶಸ್ಸಿನ ವೇಗ ಕುದುರೆ, ಮತ್ತೆ ಈ ವೈಭವ ಕುಂಕುಮ ಕಸ್ತೂರಿ, ಈ ಮೂರೂ ಲೌಕಿಕ ಆಕರ್ಷಣೆಗಳನ್ನ ಒಟ್ಟಿಗೆ ತಂದು ಇವುಗಳ ಹಿಂದೆ ಹೋಗೋದು ಹೇಗೆ ವ್ಯರ್ಥ ಆಗ್ಬೋದು ಅಂತ ಮೊದಲೇ ಎಚ್ಚರಿಸ್ತಾ ಇದ್ದಾರೆ ಅನ್ಸುತ್ತೆ. ಅಂದ್ರೆ ಈ ಹೊರಗಿನ ಸಾಧನೆಗಳೇ ಎಲ್ಲ ಅಲ್ಲ, ಅದೇ ಅಂತಿಮ ಸತ್ಯ ಅಲ್ಲ ಅನ್ನೋದು ಅವರ ನಿಲುವಾಗಿರ್ಬೋದಾ?
ಹೌದು, ನೀವ್ ಹೇಳಿದ್ದು ಏಕ್ದಮ್ ಸರಿ. ಅವರು ಈ ಬಾಹ್ಯ ಸಾಧನೆಗಳು ಬೇಡವೇ ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಇವುಗಳೇ ಜೀವನದ ಗುರಿ, ಇವೇ ಸರ್ವಸ್ವ ಅಂತ ತಿಳ್ಕೊಳ್ಳೋದ್ರಲ್ಲಿರೋ ಅಪಾಯ ಇದೆಯಲ್ಲ, ಅದನ್ನ ಎತ್ತಿ ತೋರಿಸ್ತಾ ಇದ್ದಾರೆ. ಮುಂದಿನ ಸಾಲುಗಳಲ್ಲಿ ಈ ಬಾಹ್ಯ ವೈಭವ ಯಾಕೆ ತೊಳ್ಳು, ಅದಕ್ಕೆ ಕಾರಣ ಏನು ಅನ್ನೋದನ್ನ ಇನ್ನೂ ಸ್ಪಷ್ಟಪಡಿಸ್ತಾರೆ.
ಆ ಮುಂದಿನ ಸಾಲುಗಳೇ ಬಹುಶಃ ಈ ವಚನದ ತಿರುಳು ಅಲ್ವಾ? ಸತ್ಯದ ನಿಲವನರಿಯದೆ ಹೋದಿರಲ್ಲ ಮತ್ತು ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ.
ಇಲ್ನೋಡಿ, ಹೊರಗಿನ ಆಡಂಬರಕ್ಕೂ ಒಳಗಿನ ಶೂನ್ಯತೆಗೂ ಒಂದು ನೇರವಾದ ಸಂಬಂಧವನ್ನ ಕಲ್ಪಿಸ್ತಾ ಇದ್ದಾರೆ ಬಸವಣ್ಣನವರು. ಹೌದು, ತುಂಬಾನೇ ಮುಖ್ಯವಾದ ಸಾಲುಗಳು ಇವು. ಸತ್ಯದ ನಿಲುವು ಅಂದ್ರೆ ಅದು ಬರೀ ನಾವು ಪ್ರಾಮಾಣಿಕವಾಗಿ ಮಾತಾಡ್ಬೇಕು, ಸುಳ್ಳು ಹೇಳ್ಬಾರ್ದು ಅನ್ನೋದಷ್ಟೇ ಅಲ್ಲ, ಅದಕ್ಕಿಂತ ಆಳವಾದ ಅರ್ಥ ಇದೆ ಇಲ್ಲಿ. ಇದು ನಮ್ಮ ಬದುಕನ್ನ ವಿಶ್ವದ ಒಂದು ನೈತಿಕ ಸತ್ಯ ಇದೆಯಲ್ಲ, ಅದಕ್ಕೆ ಋತ ಅಂತಾರೆ. ಆ ವಿಶ್ವದ ಸುವ್ಯವಸ್ಥೆ, ನೈತಿಕ ನಿಯಮ, ಅದರ ಜೊತೆ ಹೊಂದಿಸ್ಕೊಂಡು ಬಾಳ್ಬೇಕು ಅನ್ನೋದನ್ನು ಸೂಚಿಸುತ್ತೆ. ಆದ್ರೆ ವಚನದಲ್ಲಿ ಯಾರನ್ನ ಟೀಕಿಸಲಾಗ್ತಿದ್ಯೋ ಅವರು ಈ ಸತ್ಯದ ನಿಲುವನ್ನ ಬಿಟ್ಟು ಕೇವಲ ಲೌಕಿಕ ಯಶಸ್ಸಿನ ಚಿಹ್ನೆಗಳಾದ ಆನೆ, ಕುದುರೆಗಳನ್ನೇ ನಿಜವಾದ ಸತ್ಯ, ವಾಸ್ತವ ಅಂತ ಭ್ರಮಿಸಿ ಜೀವನದ ಮೂಲಭೂತ ಸತ್ಯವನ್ನ ಅರಿಯೋ ಪ್ರಯತ್ನವನ್ನೇ ಮಾಡಿಲ್ಲ. ಇದು ಬರೀ ತಿಳುವಳಿಕೆ ಕೊರತೆ ಅಲ್ಲ, ಇದೊಂದ್ ರೀತಿ ಅಜ್ಞಾನ ಅಂತಾನೇ ಹೇಳ್ಬೋದು. ಇನ್ನು ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ. ಈ ರೂಪಕ ಇದೆಯಲ್ಲ, ಇದು ಎಷ್ಟು ಪರಿಣಾಮಕಾರಿ ನೋಡಿ. ಸದ್ಗುಣಗಳು ಅಂದ್ರೆ ಕರುಣೆ, ಪ್ರಾಮಾಣಿಕತೆ, ನಿಸ್ವಾರ್ಥತೆ, ಈ ತರಹದ್ದು. ಅವು ಕಾಡಲ್ಲಿ ಗಿಡಗಳು ಬೆಳೆಯೋ ಹಾಗೆ ತಾವಾಗೇ ಬೆಳೆಯೋದಿಲ್ಲ. ಅವುಗಳನ್ನ ಒಬ್ಬ ರೈತ ಹೇಗೆ ಭೂಮಿ ಹದ ಮಾಡಿ, ಬೀಜ ಬಿತ್ತಿ, ನೀರ್ ಹಾಕಿ, ಕಳೆ ಕಿತ್ತು, ಆಮೇಲೆ ಕಾಳಜಿಯಿಂದ ಬೆಳೆಸುತ್ತಾನೋ ಹಾಗೆ ಪ್ರಜ್ಞಾಪೂರ್ವಕವಾಗಿ ನಿರಂತರ ಪ್ರಯತ್ನದಿಂದ ಬೆಳೆಸ್ಕೊಳ್ಬೇಕು. ಬಿತ್ತದೆ ಬೆಳೆಯದೆ ಅನ್ನೋ ಮಾತು ಈ ಪ್ರಯತ್ನವನ್ನೇ ಮಾಡಿಲ್ಲ ಅನ್ನೋದನ್ನ ಸೂಚಿಸುತ್ತೆ. ಇದೊಂತರಹದ ಆಧ್ಯಾತ್ಮಿಕ ಸೋಮಾರಿತನ, ಕರ್ತವ್ಯ ಮಾಡದೇ ಇರೋದು. ಲೌಕಿಕ ಸಂಪತ್ತು, ಅಧಿಕಾರ ಇದರ ಹಿಂದೆ ಓಡೋ ಧಾವಂತದಲ್ಲಿ ಈ ಒಳಗಿನ ಬೆಳವಣಿಗೆಯನ್ನ ಸಂಪೂರ್ಣವಾಗಿ ಮರ್ತುಬಿಟ್ಟಿದ್ದಾರೆ ಅನ್ನೋದು.
ಸತ್ಯವನ್ನ ಅರಿಯೋ ಪ್ರಯತ್ನನೂ ಇಲ್ಲ, ಸದ್ಗುಣಗಳನ್ನ ಬೆಳೆಸೋ ಶ್ರಮನೂ ಇಲ್ಲ. ಈ ಒಂದು ಆಂತರಿಕ ಖಾಲಿತನ ಎಲ್ಲ ಬಹುಶಃ ಅದೇ ಅಹಂಕಾರಕ್ಕೆ ಜಾಗ ಮಾಡಿಕೊಡುತ್ತೆ ಅನ್ಸುತ್ತೆ. ಇದನ್ನೇ ಬಸವಣ್ಣನವರು ಮುಂದಿನ ಸಾಲಲ್ಲಿ ಹೇಳ್ತಿದಾರಾ?
ಹೌದು. ಈಗ ವಚನದ ಅತಿ ಹೆಚ್ಚು ಶಕ್ತಿಯುತವಾದ ಒಂದು ರೀತಿ ಎಚ್ಚರಿಕೆಯ ರೂಪಕದ ಕಡೆಗೆ ಬರೋಣ. ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ. ಏನಿದು ಸದಮದ ಗಜ ಅಂದ್ರೆ? ಸದಮದ ಗಜ ಅಂದ್ರೆ ಮದ ಏರಿರುವ ಆನೆ, ಅಂದ್ರೆ ನಿಯಂತ್ರಣ ಕಳೆದುಕೊಂಡ, ದಾರಿಯಲ್ಲಿ ಸಿಕ್ಕಿದ್ದನ್ನೆಲ್ಲ ತುಳಿದು ಹಾಳು ಮಾಡುವ ಆನೆ.
ಇಲ್ಲಿ ಒಂದು ದೊಡ್ಡ ವ್ಯಂಗ್ಯ ಇದೆ ನೋಡಿ. ಆನೆ ಅನ್ನೋದು ಅಧಿಕಾರದ ಒಂದು ಅತ್ಯುನ್ನತ ಸಂಕೇತ ಅಲ್ವಾ? ಅದರ ಮೇಲೆ ಕೂತವನಿಗೆ ತಾನೇ ಎಲ್ಲವನ್ನೂ ಕಂಟ್ರೋಲ್ ಮಾಡ್ತಿದ್ದೀನಿ, ನಾನೇ ತುಂಬಾ ಪವರ್ಫುಲ್ ಅನ್ನೋ ಒಂದು ಭ್ರಮೆ ಇರುತ್ತೆ. ಆದ್ರೆ ಬಸವಣ್ಣನವರ ದೃಷ್ಟಿಯಲ್ಲಿ ಈ ಅಹಂಕಾರ ಅನ್ನೋ ಮದವೇರಿದ ಆನೆಯ ಮೇಲೆ ಕೂತಿರೋನು ಅವನು ಸವಾರ್ನೆ ಅಲ್ಲ, ಅವನು ಆ ಆನೆಯ ವಿನಾಶಕಾರಿ ಪಯಣದಲ್ಲಿ ಸಿಕ್ಕಿಬಿದ್ದ ಒಬ್ಬ ಅಸಹಾಯಕ ಕೈದಿ. ಅವನಿಗೆ ಕಂಟ್ರೋಲ್ ಇದೆ ಅನ್ನೋ ಭ್ರಮೆ ಇದೆಯಲ್ಲ, ಅದೇ ಅವನನ್ನ ಕೊನೆಗೆ ವಿನಾಶದ ಕಡೆಗೆ, ವಿಧಿಗೆ ಗುರಿಯಾಗಿ ಕರ್ಕೊಂಡೋಗುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದೇನು ಅಂದ್ರೆ, ಅಹಂಕಾರ ಅನ್ನೋದು ಅಧಿಕಾರದ ಭ್ರಮೆಯನ್ನ ಹುಟ್ಟಿಸುತ್ತೆ. ಆದ್ರೆ ನಿಜವಾಗಿ ಅದು ವ್ಯಕ್ತಿಯನ್ನ ಅವನದೇ ವಿನಾಶಕ್ಕೆ ಕಾರಣನಾಗಿ ಮಾಡುತ್ತೆ. ಯಾವಾಗ ಸತ್ಯ ಮತ್ತು ಸದ್ಗುಣಗಳ ಆಂತರಿಕ ಅಡಿಪಾಯ ಇರೋದಿಲ್ವೋ ಆ ಖಾಲಿತನವನ್ನ ತುಂಬಿಕೊಳ್ಳೋದೇ ಅಹಂಕಾರ. ಈ ಅಹಂಕಾರವೇ ವ್ಯಕ್ತಿಯನ್ನ ಆ ದೈವತ್ವದಿಂದ ದೂರ ಮಾಡುತ್ತೆ.
ಓಹ್, ಇದು ನೇರವಾಗಿ ನಮ್ಮನ್ನ ಕೊನೆಯ ಸಾಲಿಗೆ ತರುತ್ತೆ. ನಮ್ಮ ಕೂಡಲ ಸಂಗಮ ದೇವರನರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಹಾಗಾದ್ರೆ ಅಹಂಕಾರಕ್ಕೂ ಆ ದೈವಿಕ ಜ್ಞಾನಕ್ಕೂ ಏನು ಸಂಬಂಧ?
ಬಸವಣ್ಣನವರ ಚಿಂತನೆಯಲ್ಲಿ ನಾನು, ನನ್ನದು ಅನ್ನೋ ಈ ಅಹಂಕಾರ ಇದೆಯಲ್ಲ, ಅದೇ ಪರಮಾತ್ಮನನ್ನ ಅಥವಾ ಅಂತಿಮ ಸತ್ಯವನ್ನ ಅರಿಲಿಕ್ಕೆಲೋ ದೊಡ್ಡ ತಡೆಗೋಡೆ. ಕೂಡಲ ಸಂಗಮ ದೇವರನ್ನ ಅರಿಯೋದು ಅಂದ್ರೆ ಈ ವೈಯಕ್ತಿಕ ನಾನು ಅನ್ನೋದನ್ನ ಮೀರಿ ಒಂದು ಸಮಷ್ಟಿ ಪ್ರಜ್ಞೆ, ನಿಸ್ವಾರ್ಥತೆ, ಎಲ್ಲರೊಳಗೆ ಒಂದಾಗೋ ಭಾವ ಇದೆಯಲ್ಲ, ಅದನ್ನ ಮತ್ತು ಸತ್ಯವನ್ನ ಅರಿಯೋದು. ಅಹಂಕಾರ ಇದಕ್ಕೆ ಪೂರ್ತಿ ವಿರುದ್ಧವಾದ ಸ್ಥಿತಿ. ಆದ್ರಿಂದ ಅಹಂಕಾರದಿಂದ ತುಂಬಿದ ಜೀವನ ಇದೆಯಲ್ಲ, ಅದು ಕೊನೆಗೆ ಆಧ್ಯಾತ್ಮಿಕವಾದಿ ನರಕಕ್ಕೆ ಸಮನಾದ ಸ್ಥಿತಿಗೆ ತಲುಪುತ್ತೆ. ಇದು ನಾವು ಸತ್ತ ಮೇಲೆ ಹೋಗೋ ಯಾವುದೋ ಲೋಕದ ನರಕದ ಬಗ್ಗೆ ಅಲ್ಲ, ಬದಲಾಗಿ ಬದುಕಿರುವಾಗ್ಲೇ ಅನುಭವಿಸುವ ಅಜ್ಞಾನ, ಅಶಾಂತಿ, ಬಂಧನ, ಒಂದ್ ರೀತಿ ನಿರಂತರ ಅಪೂರ್ಣತೆಯ ಸ್ಥಿತಿ ಇದೆಯಲ್ಲ, ಅದನ್ನೇ ಅವರು ನರಕ ಅಂತ ಕರಿತಾ ಇದ್ದಾರೆ.
ಓಹೋ, ಅಂದ್ರೆ ಬದುಕಿರುವಾಗಲೇ ಅನುಭವಿಸುವ ಸ್ಥಿತಿಯದು. ಸರಿ ಸರಿ. ಈ ಸಂದರ್ಭದಲ್ಲಿ ನಮ್ಮ ಈ ಪ್ರಯತ್ನಕ್ಕೆ ತಮ್ಮೆಲ್ಲರ ಬೆಂಬಲ ಇರಲಿ ಅಂತ ಕೇಳ್ಕೋತೀವಿ. ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆಯೇ ಈ ಎಲ್ಲಾ ಕೆಲಸಗಳಲ್ಲಿ ನಮಗೆ ಮಾರ್ಗದರ್ಶನ ನೀಡ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತೀವಿ. ಸರಿ, ಹಾಗಾದ್ರೆ ಸುಮಾರು 850 ವರ್ಷಗಳ ಹಿಂದೆ ಹೇಳಿದ ಈ ಮಾತುಗಳು ಇವತ್ತಿನ ನಮ್ಮ ಜಗತ್ತಿಗೆ ಹೇಗೆ ಸಂಬಂಧ ಕಲ್ಪಿಸಬಹುದು? ಅಂದಿನ ಆನೆ, ಕುದುರೆ, ಕುಂಕುಮ, ಕಸ್ತೂರಿ ಅವುಗಳ ಜಾಗದಲ್ಲಿ ಇವತ್ತು ಬೇರೆ ಬಂದಿರಬಹುದು ಅಲ್ವಾ? ಆದರೆ ಆ ಮೂಲ ಮನಸ್ಥಿತಿ ಏನಾದರೂ ಬದಲಾಗಿದೆಯಾ? ಅಥವಾ ನಾವು ಕೂಡ ಬೇರೆ ಯಾವುದೋ ರೂಪದ ಮದವೇರಿದ ಆನೆಯ ಮೇಲೆ ಕೂತು ಸವಾರಿ ಮಾಡ್ತಿದ್ದೀವಾ?
ಖಂಡಿತವಾಗಿಯೂ ಈ ವಚನದ ಸಂದೇಶ ಇದೆಯಲ್ಲ, ಇವತ್ತಿಗೂ ಅಷ್ಟೇ, ಬಹುಶಃ ಇನ್ನೂ ಹೆಚ್ಚು ಪ್ರಸ್ತುತವಾಗಿದೆ ಅಂತ ಹೇಳ್ಬೋದು. ಆ ಮೂಲ ಲೇಖನದಲ್ಲಿ ಸೂಚಿಸಿರೋ ಹಾಗೆ ಅಂದಿನ ಸಂಕೇತಗಳನ್ನ ಇವತ್ತಿನ ನಮ್ಮ ವಾಸ್ತವಕ್ಕೆ ಹೋಲಿಸಿ ನೋಡ್ಬೋದು ನೋಡಿ. ಆನೆ, ಕುದುರೆ, ಅಧಿಕಾರ, ವೇಗ, ಸ್ಥಾನಮಾನ ಇವುಗಳ ಜಾಗದಲ್ಲಿ ಇವತ್ತು ಅತ್ಯಾಧುನಿಕ ಐಷಾರಾಮಿ ಕಾರುಗಳು, ಪ್ರೈವೇಟ್ ಜೆಟ್ಗಳು, ರಾಜಕೀಯ ಅಧಿಕಾರದ ಕುರ್ಚಿಗಳು, ಆಮೇಲೆ ಕಾರ್ಪೊರೇಟ್ ಜಗತ್ತಿನ ದೊಡ್ಡ ದೊಡ್ಡ ಹುದ್ದೆಗಳು, ದೊಡ್ಡ ಬಂಗ್ಲೆಗಳು ಇವೆಲ್ಲ ಬಂದಿವೆ. ಕುಂಕುಮ ಕಸ್ತೂರಿ, ವೈಭವ, ಬಾಹ್ಯ ಅಲಂಕಾರ, ಇದು ಇವತ್ತಿನ ಪರ್ಸನಲ್ ಬ್ರ್ಯಾಂಡಿಂಗ್ ಅಂತಾರಲ್ಲ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ತುಂಬಾ ಹುಷಾರಾಗಿ ಕಟ್ಕೊಡೋ ನಮ್ಮ ಡಿಜಿಟಲ್ ವ್ಯಕ್ತಿತ್ವಗಳು, ಡಿಸೈನರ್ ಬಟ್ಟೆಗಳು, ದುಬಾರಿ ಫೋನ್ಗಳು, ಗ್ಯಾಜೆಟ್ಗಳು ಇತ್ಯಾದಿ ರೂಪದಲ್ಲಿ ಕಾಣಿಸ್ತಿದೆ. ಸ್ಥಾನಮಾನ ಅಂದು ಬಹುಶಃ ರಾಜಮನೆತನದ ಮನ್ನಣೆ, ದಂಡನಾಯಕನ ಪದವಿ ಮುಖ್ಯ ಆಗಿತ್ತೇನೋ. ಆದ್ರೆ ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಗಟ್ಲೆ ಫಾಲೋವರ್ಸ್ ಇರೋದು, ವ್ಯಕ್ತಿ ಅಥವಾ ಕಂಪನಿಯ ಕೋಟಿಗಟ್ಲೆ ನೆಟ್ವರ್ತ್, ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇವೆಲ್ಲ ಹೊಸ ಪ್ರತಿಷ್ಠೆಯ ಸಂಕೇತಗಳಾಗ್ಬಿಟ್ಟಿವೆ.
ಹೌದು, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಹಾಗಾದ್ರೆ ಇವತ್ತಿನ ನಮ್ಮ ಸಮಾಜ ಸತ್ಯದ ನಿಲುವು ಮತ್ತೆ ಸದ್ಗುಣಗಳಿಗೆ ಎಷ್ಟು ಬೆಲೆ ಕೊಡ್ತಿದೆ? ಯಶಸ್ಸನ್ನ ಅಳೆಯೋಕೆ ನಾವು ಬಳಸ್ತೀವಲ್ಲ ಈ ಹೊಸ ಮಾನದಂಡಗಳು, ಫಾಲೋವರ್ ಸಂಖ್ಯೆ ಇರ್ಬೋದು, ಗಳಿಸೋ ಆದಾಯ, ಮಾರ್ಕೆಟ್ನಲ್ಲಿರೋ ಪೊಸಿಷನ್, ಇವು ನಿಜವಾದ ಮೌಲ್ಯವನ್ನ ತೋರಿಸ್ತವ? ಅಥವಾ ಇವೂ ಕೂಡ ಬರೀ ಹೊರಗಿನ ಹೊಳಪಷ್ಟೇನಾ? ನಮ್ಮ ನಿಜವಾದ ವ್ಯಕ್ತಿತ್ವಕ್ಕಿಂತ ನಾವು ಆನ್ಲೈನ್ನಲ್ಲಿ ಕಟ್ಟಿಕೊಡೋ ಪರ್ಸನಾಲಿಟಿಗೆ ಹೆಚ್ಚು ಬೆಲೆ ಸಿಗ್ತಾ ಇರುವಾಗ ನಾವೆಲ್ಲರೂ ಒಂದು ರೀತಿ ಆಧುನಿಕ ಕುಂಕುಮ ಕಸ್ತೂರಿಯನ್ನೇ ಪೂಜೆ ಮಾಡ್ತಿದ್ದೀವಾ? ಏನನ್ಸುತ್ತೆ?
ಹೌದು, ನೀವು ಕೇಳಿದ ಪ್ರಶ್ನೆಗಳು ತುಂಬಾನೇ ಮುಖ್ಯವಾದವು. ಅಹಂಕಾರವನ್ನ ಪ್ರದರ್ಶಿಸ್ಲಿಕ್ಕೆ, ಹೊರಗಿನ ಯಶಸ್ಸನ್ನ ಮೆರೆಯಲಿಕ್ಕೆ ಇವತ್ತು ಟೆಕ್ನಾಲಜಿ ಹೊಸ ವೇದಿಕೆಗಳನ್ನ ಕೊಟ್ಟಿದೆ ನಿಜ. ಆದರೆ ಅಹಂಕಾರದ ಮೂಲ ಸ್ವಭಾವ ಇದೆಯಲ್ಲ, ಅದು ಕೆಲ್ಸ ಮಾಡೋ ರೀತಿ, ಅದು ಬದಲಾಗಿಲ್ಲ. ಸತ್ಯವನ್ನ ಮರೆಮಾಚಿ, ಸದ್ಗುಣಗಳನ್ನ ಬೆಳೆಸ್ಕೊಳ್ಳೋದನ್ನ ಅಲಕ್ಷಿಸಿ, ಬರೀ ಹೊರಗಿನ ಸಾಧನಗಳನ್ನೇ ಗುರಿಯಾಗಿಸ್ಕೊಂಡು ಓಡೋದು ಅಂದಿನ ಹಾಗೆಯೇ ಇಂದೂ ಕೂಡ ವ್ಯಕ್ತಿಯನ್ನ ಅದೇ ಅಹಂಕಾರವೆಂಬ ಸದಮದ ಗಜದ ಮೇಲೆ ಕೂರ್ಸುತ್ತೆ. ಅದರ ಪರಿಣಾಮವು ವಚನದಲ್ಲಿ ಹೇಳಿದ ಹಾಗೇನೆ ಕೊನೆಗೆ ಅಶಾಂತಿ, ಅಪೂರ್ಣತೆ ಮತ್ತು ಒಂದು ರೀತಿ ಆಧ್ಯಾತ್ಮಿಕ ದಿವಾಳಿತನ.
ಒಟ್ಟಾರೆಯಾಗಿ ನೋಡಿದ್ರೆ ಬಸವಣ್ಣನವರ ಈ ವಚನ ಕೇವಲ ಒಂದು ಹಳೆಯ ಪದ್ಯ ಅಲ್ಲ, ಇದು ನಮ್ಮೆಲ್ಲರ ಬದುಕಿಗೆ ಹಿಡಿದ ಕನ್ನಡಿ ಅನ್ಬೋದು. ಇದು ನಮ್ಮನ್ನ ಹೊರಗಿನ ಆಡಂಬರ, ಯಶಸ್ಸು ಅದರ ಆಚೆಗೆ ನೋಡೋದಕ್ಕೆ ಪ್ರೇರೇಪಿಸುತ್ತೆ. ನಮ್ಮ ಒಳಗಿನ ಸತ್ಯ ಮತ್ತು ಸದ್ಗುಣಗಳ ಕಡೆಗೆ ಗಮನ ಹರಿಸುವಂತ ಹೇಳುತ್ತೆ. ಆನೆ, ಕುದುರೆಗಳಂತಹ ಅಧಿಕಾರ, ಸಂಪತ್ತಿನ ಸಂಕೇತಗಳು ಕಾಲಕ್ಕೆ ತಕ್ಕಂತೆ ಬದಲಾಗಬಹುದು. ಆದರೆ ಸತ್ಯ ಮತ್ತು ಸದ್ಗುಣಗಳ ಮೌಲ್ಯ ಇದೆಯಲ್ಲ, ಅದು ಶಾಶ್ವತ ಅಲ್ವಾ?
ಹೌದು, ವಚನದ ಅಂತಿಮ ತೀರ್ಮಾನ ತುಂಬಾನೇ ಸ್ಪಷ್ಟವಾಗಿದೆ. ಅಹಂಕಾರ ಅನ್ನೋ ಮದವೇರಿದ ಆನೆಯ ಮೇಲೆ ಸವಾರಿ ಮಾಡಿದ್ರೆ ಅದು ಖಚಿತವಾಗಿ ವಿನಾಶಕ್ಕೆ, ಅಶಾಂತಿಗೆ ದಾರಿ ಮಾಡುತ್ತೆ. ಅದರಿಂದ ಕೆಳಗೆ ಇಳಿದು ಸತ್ಯದ ನೆಲದ ಮೇಲೆ ಗಟ್ಟಿಯಾಗಿ ನಿಂತು ಸದ್ಗುಣಗಳ ಬೆಳೆಯನ್ನು ನಮ್ಮೊಳಗೆ ಬೆಳೆಸ್ಕೊಳ್ಳೋದೇ ಸಾರ್ಥಕವಾದ, ಶಾಂತವಾದ ಜೀವನಕ್ಕಿರೋ ನಿಜವಾದ ದಾರಿ.
ವ್ಯಕ್ತಿಯಾಗಿರ್ಲಿ, ಸಮಾಜವೇ ಆಗಿರ್ಲಿ, ಅದರ ನಿಜವಾದ ಸಂಪತ್ತು ಬರೀ ಭೌತಿಕವಾಗಿ ಗಳಿಸಿದ್ರಲ್ಲಿಲ್ಲ, ಬದಲಾಗಿ ಅಂತರಂಗದಲ್ಲಿ ಪೋಷಿಸಿಕೊಂಡ ಶಾಶ್ವತವಾದ ಮೌಲ್ಯಗಳಲ್ಲಿದೆ. ಅದೇ ನಿಜವಾದ ಶ್ರೀಮಂತಿಕೆ, ಅದೇ ನಿಜವಾದ ಗೆಲುವು.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಅಹಂಕಾರವೇ ನಮ್ಮನ್ನ ವಿನಾಶದ ಕಡೆಗೆ ಕರ್ಕೊಂಡು ಹೋಗೋ ಮದುವೇರಿದ ಆನೆ ಅಂತಾದ್ರೆ, ನಾವೆಲ್ಲರೂ ಒಂದಲ್ಲ ಒಂದು ರೀತಿ ಆ ಆನೆ ಮೇಲೆ ಸವಾರಿ ಮಾಡ್ತಾ ಇದ್ರೆ, ಅದರಿಂದ ಕೆಳಗಿಳಿದು ನಮ್ಮೊಳಗೆ ಸದ್ಗುಣಗಳ ಬೆಳೆಯನ್ನ ಶುರು ಮಾಡ್ಲಿಕ್ಕೆ ಇವತ್ತೇ ನಾವು ಯಾವ ಒಂದು ಚಿಕ್ಕ ಆದರೆ ಪ್ರಜ್ಞಾಪೂರ್ವಕವಾದ ಹೆಜ್ಜೆಯನ್ನ ಇಡಬಹುದು? ಸ್ವಲ್ಪ ಯೋಚನೆ ಮಾಡೋಣಲ್ವಾ? ಶರಣು ಶರಣಾರ್ಥಿ.